ಕಳೆದ ಒಂದು ವಾರದಲ್ಲಿ ಉಡುಪಿ ಜಿಲ್ಲೆಯಾದ್ಯಂತ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಒಟ್ಟು ಎಂಟು ಲಕ್ಷದ ಎಂಬತ್ತೊಂದು ಸಾವಿರ ರೂಪಾಯಿ ಹಣವನ್ನ ವಶಪಡಿಸಿಕೊಳ್ಳಲಾಗಿದೆ ಎಂದು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ತಿಳಿಸಿದ್ದಾರೆ. ಒಟ್ಟು ನಾಲ್ಕು ನೀತಿ ಸಂಹಿತೆ ಉಲ್ಲಂಘನೆ ಪ್ರಕರಣಗಳು ದಾಖಲಾಗಿದೆ. ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಮೂರುವರೆ ಲಕ್ಷ ರೂಪಾಯಿ, ಕಾಪು ವಿಧಾನಸಭಾ ಕ್ಷೇತ್ರದ ಉದ್ಯಾವರ ಚೆಕ್ಪೋಸ್ಟ್ನಲ್ಲಿ ನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ರೂಪಾಯಿ, ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂಬತ್ತು ಸಾವಿರ ರೂಪಾಯಿ ಹಣವನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದರು. ಇನ್ನು ಅಬಕಾರಿ ಇಲಾಖೆ ಇಪ್ಪತ್ತೊಂಬತ್ತು ಲೀಟರ್ ಹಾಗೂ ಪೊಲೀಸ್ ಇಲಾಖೆ ಹದಿನೈದು ಲೀಟರ್ ಅಕ್ರಮ ಮದ್ಯ ವಶಪಡಿಸಿಕೊಂಡಿದೆ. ಹಾಗೆ ಅಬಕಾರಿ ಇಲಾಖೆ ನೂರ ಐವತ್ತು ಗ್ರಾಂ ಹಾಗೂ ಪೊಲೀಸರು ನೂರ ತೊಂಬತ್ತಾರು ಗ್ರಾಂ ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಜಿಲ್ಲೆಯಾದ್ಯಂತ ಅಕ್ರಮ ತಡೆಗೆ ತೀವ್ರ ಕಟ್ಟೆಚ್ಚರ ವಹಿಸಲಾಗಿದ್ದು, ಚೆಕ್ಪೋಸ್ಟ್ನಲ್ಲಿ ಬಿಗಿ ತಪಾಸಣೆ ನಡೆಸಲಾಗುತ್ತಿದೆ ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿ ತಿಳಿಸಿದರು.
ಈಗಾಗಲೇ ನಮ್ಮ ಚೆಕ್ ಪೋಸ್ಟ್ಗಳಲ್ಲಿ ಸುಮಾರು ಎಂಬತ್ತು ಎಂಟು ಲಕ್ಷದ ಎಂಬತ್ತೊಂದು ಸಾವಿರ ಸೀಸ್ ಮಾಡಿದ್ದಾರೆ. ಒಂದು ಉದ್ಯಾವರ ಚೆಕ್ ಪೋಸ್ಟಲ್ಲಿ ಅಲ್ಲಿ ಒಂದು ನಾಲ್ಕು ಲಕ್ಷದ ಐವತ್ತೊಂದು ಸಾವಿರ ಸೀಸ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಬೈಂದೂರು ಶಿರೂರು ಚೆಕ್ ಪೋಸ್ಟಲ್ಲಿ ಮೂರು ಲಕ್ಷದ ಐವತ್ತು ಸಾವಿರವನ್ನು ಸೀಸ್ ಮಾಡಿದ್ದಾರೆ. ಇದುವರೆಗೆ ಒಟ್ಟು ಏಳು ಏಳು ಎಫ್ ಐ ಆರ್ಗಳು ದಾಖಲಾಗಿದೆ. ಎಕ್ಸೈಸ್, ಗಾಂಜಾ, ಅದೇ ರೀತಿಯಲ್ಲಿ ಬೇರೆ ಬೇರೆ ಪ್ರಕರಣಗಳಿಗೆ ಸಂಬಂಧಪಟ್ಟಾಗೆ ಏಳು ಎಫ್ ಐ ಆರ್ಗಳು ಕೂಡ ಇದುವರೆಗೆ ದಾಖಲಾಗಿದೆ. ಸಿ ವಿಸಿಲ್ ದೂರುಗಳು ಇಮಿಡಿಯೇಟ್ ಎಲ್ಲವೂ ಕೂಡ ಅಟೆಂಡ್ ಆಗಿದೆ.
Hundred fifty landline S.
S, ನೂರಿಪ್ಪತ್ನಾಲ್ಕು ದೂರುಗಳಲ್ಲಿ ನೂರ ಹತ್ತೊಂಬತ್ತು ಹ್ಯಾಂಡ್ ಕೇಸ್ಗಳು ಕ್ಲಿಯರ್ ಆಗಿದೆ. ಐದು ಕೇಸ್ಗಳನ್ನು ಅದು ಸರಿಯಾದ ಮಾ ಇದು ಸರಿಯಾಗಿ ಮಾಡಿಲ್ಲ ಅನ್ನೋ ಅದು information, ಸೇಮ್ ರಿಪೀಟೆಡ್ ಕಂಪ್ಲೇಂಟ್ ಈ ಕಾರಣಗಳಿಗೆ ಅದು ರಿಜೆಕ್ಟ್ ಆಗಿದೆ ಎ ಆರ್ ಒದಿಂದ.
Same complaint ಬಂದು ಎರಡು ಸರಿ ಹಾಕಿದ್ದಾರೆ.
ಉಳಿದದ್ದು ನೂರ ಹತ್ತೊಂಬತ್ತು ಕಂಪ್ಲೇಂಟ್ಗಳು ಕೂಡ ಅಡ್ರೆಸ್ ಆಗಿದೆ. ಇದು ಅಲ್ಲದೆ ನಮಗೆ ನಮ್ಮದು ಒನ್ ನೈನ್ ಫೈವ್ ಜೀರೋ ಇರ್ಬೋದು, ಲ್ಯಾಂಡ್ಲೈನ್ ನಮ್ಮದು ಕಂಟ್ರೋಲ್ ರೂಮ್ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ, ಅದೇ ರೀತಿಯಲ್ಲಿ ಆಫ್ಲೈನಲ್ಲಿ ಕೆಲವು ಫೋನ್ಗಳಿಗೆ ನಮಗೆ ಮಾಹಿತಿ ಬಂದಿರೋದು, ಮತ್ತು N G S P portal ಇದೆ ನಮ್ಮದು, ನ್ಯಾಷನಲ್ ಗ್ರೀವೆನ್ಸ್ ಸರ್ವಿಸ್ ಪೋರ್ಟಲ್, ಅದಕ್ಕೆ ಸಂಬಂಧ ಒಟ್ಟಾಗಿ ಇನ್ನೂರ ಮೂವತ್ತು ಇನ್ನೂರ ಮೂವತ್ತೆಂಟು ಕಂಪ್ಲೇಂಟ್ಗಳು ದಾಖಲಾಗಿದೆ. ಇನ್ನೂರ ಮೂವತ್ತೆಂಟು ಇಲ್ಲ ಸಾರಿ ಇನ್ನೂರ ನಲವತ್ತೊಂದು ಕಂಪ್ಲೇಂಟ್ ದಾಖಲಾಗಿದೆ. ಐದು ಪೆಂಡಿಂಗ್ ಇದೆ, ಇನ್ನೂರ ಮೂವತ್ತೆಂಟು ಇತ್ಯರ್ಥ ಆಗಿದೆ. ಇಷ್ಟು ಕಂಪ್ಲೇಂಟ್ಸ್ ದಾಖಲಾಗಿರುವಂಥದ್ದು ಇದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.